ವಾಣಿ ಪತ್ರಿಕೆಯಲ್ಲಿ, ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಕೂಡ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಸಂಯುಕ್ತ ಕರ್ನಾಟಕ. ಮತ್ತು ನಾವು ರೈತರ
ಮತ್ತು ನಮ್ಮ ಗದಗ್ನ ಜ್ಞಾನ ಯೋಗೇಶ್ವರದ ಒಂದು ಎಲ್ಲರಿಗೂ ಪರಿಚಯ ಇರ್ಬೋದು. ಅದು ನಮ್ಮ
ಪುಟ್ಟ ಪುಟ್ಟರಾಜ ಸಂಗೀತ ಭವನ.
ಪುಟ್ಟರಾಜ ಸಂಗೀತದ ಒಂದು ಇದನ್ನು ಕೂಡ ಇವ್ರು ನಡೆಸ್ತಾರೆ ನಮ್ಮೂರಲ್ಲಿ. ಇವತ್ತು ನನ್ನ ವಿಶ್ವ ಪರಿಸರ ದಿನಾಚರಣೆವಾಗಿ ನಮ್ಮ ಜಮೀನಿಗೆ ಬಂದಿದ್ದಾರೆ ಸರ್ ಇವತ್ತು. ಇವರು ನನಗೊಂದು ಗಿಡ ಕೂಡ ಇವತ್ತು ನನಗೆ ನೆಡಲಿಕ್ಕೆ ಒಂದು ಮಾವಿನ ಗಿಡ ಕೊಟ್ಟಿದ್ದಾರೆ. ನಾನು ಇವ್ರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ತುಂಬಾ ಖುಷಿ ಆದಂತದ್ದು ನನ್ನ ಜಮೀನು ನೋಡ್ಲಿಕ್ಕೆ ಬಂದಿದ್ದಾರೆ. ಮತ್ತೆ ಈ ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ನಾನು ಬೆಳೆಗಳನ್ನ ಬೆಳೀತಾ ಇರೋದನ್ನ ನೋಡ್ಲಿಕ್ಕೆ ಬಂದಿದ್ದಾರೆ. ಅದ್ರ ಬಗ್ಗೆ ನನ್ಗೆ ಎರಡು ಮಾತಾಡ್ಲಿಕ್ಕೆ ಹೇಳಿದ್ರು. ನಾನು ಅವರು ಒಂದು ನ್ಯೂಸ್ ಇದರಲ್ಲಿ, ಸೊ ಅದಕ್ಕೆ ನಾನು ಎರಡು ಮಾತಾಡಿದೆ. ಅದಕ್ಕೆ ಅದು ನನ್ನ ತೋಳಿಕೆ ಬಂದಿದ್ರು ಅವ್ರು ಇವತ್ತು ನನ್ನ ಜಮೀನಿಗೆ. ತುಂಬಾ ಖುಷಿ ಆಗ್ತಾ ಇದೆ ಸರ್. ನೋಡಿ, ಇದೆಲ್ಲ ನಂದು ಆರ್ಗ್ಯಾನಿಕ್ ಪದ್ಧತಿಯಲ್ಲಿ ಬೆಳೀತಕ್ಕಂಥ ನಮ್ದು ನಾನು ಪಪ್ಪಾಯಿ ನೋಡಿ ಸರ್ ಹೇಗಿದೆ. ಕುಬಾ ಸರ್ ಅವ್ರಿಗೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ಯಾಕಂದ್ರೆ ಕುಬಾ ಸರ್ಗಾಯ್ತು, ಮತ್ತೆ ಸಚಿನ್ ಕಪೂರ್ ಸರ್ಗಾಯ್ತು, ಇವರೆಲ್ಲ ನನಗೆ ತುಂಬಾ ಮಾರ್ಗದರ್ಶಕರು ಸರ್. ಪ್ಲಸ್ ಇವರು ಜೀವಾಮೃತ ಆಗಲಿ ಇವೆಲ್ಲ ನಮ್ ಬಿಡಬೇಡ ಮಾಡ್ಕೊಂತ ಕಂಪಲ್ಸರಿ ಅವ್ರು ಹೇಳ್ತಾರೆ ನನಗೆ. ಜೀವಾಮೃತದಿಂದ ನನ್ನ ಜಮೀನೆಲ್ಲ ಈ ರೀತಿ ಆಗ್ತದೆ ಸರ್. ಸರ್ ನಿಮ್ಮ ಕಡೆಯಿಂದ ಒಂದಿದು ನೋಡಿ ಸರ್, ಇದು ಆರ್ಗ್ಯಾನಿಕ್ನಲ್ಲಿ ಬೆಳೀತಕ್ಕಂಥದ್ದು ತುಂಬ ಸ್ವೀಟ್ ಆಗಿರ್ತದೆ.
ಹಾಂ ಸರ್.
ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತದೆ.
ಸರ್, ಇದು ಯಾವುದು?
ಈ ರೀತಿ ಪಟ್ಟಿ ಬಂದಾಗ, ಇದು ಹಣ್ಣಾಗ್ತದೆ ಅಂತ ಹೇಳಿ ಸ್ಟಾರ್ಟ್ ಆಗ್ತದೆ.
ಸರ್, ಇದು ಯಾವ ತಳಿ ಮತ್ತು ಇದ್ರದಾಗ ಎಷ್ಟು ತಳಿ ಇರ್ತಾವಲ್ಲ?
ಇದು ಸರ್ ರೆಡ್ ಲೇಡಿ 786 ಅಂತ ಸುಮಾರು ತಳಿಗಳಿವೆ ರೀ. ನಾನು ಬೆಳೀತಾ ಇರೋದು ರೆಡ್ ಲೇಡಿ 786 ಸರ್. ಇದು ನಾನು ಸೋಲಾಪುರದಿಂದ ತರಿಸ್ತೀನಿ ಇವನ್ನ. ಆಮೇಲೆ ನಾನು ಎಲ್ಲ ನನ್ನ ಬೆಂಗಳೂರು, ಮೈಸೂರು, ಹೈದ್ರಾಬಾದ್ ಸ್ವಲ್ಪ ಜಾಸ್ತಿ ಆಗಿದ್ದಿಲ್ಲ. ನಾರಾಯಣಪೇಟ್ ಮತ್ತು ಗುರುಮಿಟ್ಕಲ್ನಲ್ಲಿ ಕೂಡ ನಾನು ಕೊಡ್ತೀನಿ ಸರ್. ನನ್ನ ಕಸ್ಟಮರ್ಸ್ ಎಲ್ಲ ಜಾಸ್ತಿ ಬೆಂಗಳೂರು, ಮೈಸೂರಲ್ಲಿ ಇದ್ದಾರೆ, ಹೈದ್ರಾಬಾದ್ನಲ್ಲಿ ಕೂಡ ಇದ್ದಾರೆ ಸರ್.
ನೀವು ಯಾವ ರೀತಿಯಾಗಿ ಅಲ್ಲಿಗೆ?
ಸರ್ ನಾನು ಒಂದು ಈ ಟ್ರಾನ್ಸ್ಪೋರ್ಟ್ ಇಲ್ಲೊಂದು ಕಾರ್ಗೋ ಅಂತಿದೆ, KSRTC cargo ಮುಖಾಂತರ ಕಳಿಸ್ತೀನಿ. ನೋಡಿ ಸರ್, ಇದೆಲ್ಲ ಇನ್ನೂ ಕಾಯಿದೆ ಇದು.
ಹೌದು ಸರ್.
ಇದಕ್ಕೆ ಇದ್ರ ಮೇಲೆ ಏನು ಹೊಡೆತ ಬಿದ್ರೂ ಏನೂ ಆಗೋದಿಲ್ಲ.
ಹ್ಞೂ.
ಇದ್ರ ಮೇಲೆ ಇನ್ನೊಂದು ಇಟ್ಟರು ಏನೂ ಆಗೋದಿಲ್ಲ. ಸೊ ಅಲ್ಲಿಗೆ ಹೋದ್ಮೇಲೆ 3 ದಿನ ಆದ್ಮೇಲೆ ಇದು ಹಣ್ಣಾಗ್ತದೆ ಸರ್.
ಅದೇ ರಾಸಾಯನಿಕಲಿಂತ ಬೆಳೆಸಿದ್ದು.
ರಾಸಾಯನಿಕ ಬೆಳೆಸಿದ್ರು ನಿಮ್ಗೆ ಹಿಂಗೆ ಇರ್ತದೆ.
ಹ್ಞೂ.
ಬಟ್ ಏನಂದ್ರೆ ಟೇಸ್ಟ್ ತುಂಬಾ ಡಿಫ್ರೆನ್ಸ್ ಇರ್ತದೆ ಸರ್.
ರುಚಿ ಅಷ್ಟೇ ಅದಕ್ಕೆ ಇದಕ್ಕೆ.
ಹೌದೌದು, ನಮ್ಮಷ್ಟು ರುಚಿ ಅದು ಬರೋದಿಲ್ಲ ಸರ್.
ಇದು ಸ್ವೀಟ್ ಇರ್ತದೆ.
ಸ್ವೀಟ್ ಇರ್ತದೆ.
ಹ್ಞೂ.
ಪ್ಲಸ್ ಇನ್ನೊಂದು, ಇದು ಶೈನಿಂಗ್ ಇರಂಗಿಲ್ಲ ಸರ್. ನಮ್ಮೆಲ್ಲ ಶೈನಿಂಗ್ ಭಾಳ ಕಡಿಮೆ, ಏನೋ ಒಂಥರ ಸಪ್ಪೆ ವಾತ ಮುಖ ಇರ್ತಾ ಅಂತಾರಲ್ಲ, ಆ ರೀತಿ ಇರ್ತದೆ.
ಹೌದು ಸರ್.
ಬಟ್ ಒಳಗಡೆ ತಿಂದು ನೋಡಿದಾಗ ಕ್ವಾಲಿಟಿ ತುಂಬಾ ಚೆನ್ನಾಗಿರ್ತದೆ, ತುಂಬಾ ಚೆನ್ನಾಗಿದೆ.
ಕ್ವಾಲಿಟಿ ಗುಡ್.
ನಂಗೆ ಭಾಳ ಜನ ಈ ನಮ್ಮ ಡೆಂಗು ಜ್ವರದವ್ರೆಲ್ಲ ತುಂಬಾ ಫೋನ್ ಮಾಡ್ತಿರ್ತಾರೆ ಸರ್, ದಯವಿಟ್ಟು ಕಳಿಸ್ರಿ ಕಳಿಸ್ರಿ ಅಂತ ಹೇಳಿ. ಸರ್ ನಾನು ಇದನ್ನ 25 ರೂಪಾಯಿ ಕೆಜಿ ಸರ್ ನಂದು. ಮಾರ್ಕೆಟ್ನಲ್ಲಿ 100 ರೂಪಾಯಿ ಇದ್ರೂ ನನಗೇನು ಸಂಬಂಧ ಇಲ್ಲ, ನಾನು 25 ರೂಪಾಯಿ ಕೆಜಿಗೆ ಕೊಡೋದು.
ಹೌದು.
ಮಾರ್ಕೆಟ್ನಲ್ಲಿ 1 ರೂಪಾಯಿ ಇದ್ರೂ ನಂದು 25 ರೂಪಾಯಿನೇ ಕೊಡೋದು. ಈ ರೀತಿ ನಾನು ಒಂದು ಫಿಕ್ಸ್ ಮಾಡ್ಕೊಂಡಿದ್ದೀನಿ ಸರ್ ರೇಟ್.
ಹಾಂ,
ಸೊ ನಂದು ಅದೇ ರೇಟಿಗೆ ಎಲ್ಲರೂ ತಗೋತಾ ಇದ್ದಾರೆ ಸರ್.
ಒಳ್ಳೆ.
ಸೊ ನಾನು ಗುಲ್ಬರ್ಗದಲ್ಲಿ ಶ್ರೀ ರಾಜೇಂದ್ರ ಕುಬಾ ಸರ್ ಅಂತ ಹೇಳಿದ್ದಾರೆ.
ಹೌದು.
ಅದ್ರದ್ದು ಓನರ್ ಅವರು ಕುಬಾ ಸಾಯಿಲ್ ಕಂಡೀಷನರ್ ಅಂತ ಹೇಳಿ. ಅವ್ರದ್ದೇ ಗ್ರೋತ್ ಪ್ರಮೋಟರ್ ಇದೆ ಸರ್, ಮತ್ತು ಅವ್ರದ್ದೇ ಬೂಸ್ಟರ್ ಇದೆ ಸರ್ ಅವ್ರದ್ದೇ. ಆಮೇಲೆ ಹಾರ್ಟಿಕಲ್ಚರ್ ಆಯಿಲ್ ಅಂತ ಹೇಳಿದೆ ಸರ್. ಇದೆಲ್ಲ ನೋಡಿ, ನಾವು ಇದು ಯಾವುದಕ್ಕೂ ಕ್ರಿಮಿನಾಶಕ ಬಳಸೋದಿಲ್ಲ, ಇಲ್ಲ.
ಇಲ್ಲ. ಹ್ಞೂ
ನೋಡ್ರಿ, ಬೇವಿನ ಎಣ್ಣೆ ಬಳಸ್ತೀನಿ ಸರ್ ತುಂಬ ನಾನು, ನೀಮ್ ಆಯಿಲ್ನ ಬಳಸ್ತೀನಿ, ಮತ್ತು ಅವ್ರ ಹಾರ್ಟಿಕಲ್ಚರ್ ಆಯಿಲ್ನ ಬಳಸ್ತೀನಿ.
ಹ್ಞೂ.
ಸೊ ಅದೇ ನಮ್ಮನ್ನು ಕಾಪಾಡ್ತಾ ಇದೆ ಸರ್. ಎಲ್ಲ ಸ್ವಲ್ಪ ಮೊನ್ನೆ ಎಲ್ಲ ಮಳೆ ಗಾಳಿಗೆಲ್ಲ ತುಂಬ ಒಂದು 50ರಿಂದ 60 ಗಿಡಗಳೆಲ್ಲ ಬಿದ್ದೋಗ್ಬಿಟ್ಟೆ ಸರ್. ನಾನು ಸುಮಾರು ಒಂದು ಸರ್ ಒಂದು ಎಕರೆಗೆ ನಿಮಗೆ 650ರಿಂದ 700 ಗಿಡ ಕೊಡ್ತದೆ ಸರ್.
ಸರ್, ಇದು ಒಂದು ಎಕರೆಗೆ ಎಷ್ಟು ಗಿಡಗಳು ಕೂಡ್ತವೆ? ಹೌದು.
ಹೌದು, ಇದು ಒಂದು ಬೋದಿನಿಂದ ಒಂದು ಬೋದು 8 ಫೀಟ್ ಇರ್ತದೆ.
8 ಫೀಟ್.
ಒಂದು ಗಿಡದಿಂದ ಒಂದು ಗಿಡ ಸಾಲಿನಲ್ಲಿ 6 ಫೀಟ್ ಇರ್ತದೆ.
6 8, 6 ಫೀಟು 8.
ಹೌದು ಸರ್, 6 ಮತ್ತು 8 ಈ ರೀತಿ ಮಾಡ್ಕೊಂಡು ಹೋಗಬೇಕು. ಇದು ತುಂಬ ಒಳ್ಳೇದಿರ್ತದೆ ಸರ್. ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ.
ಸರ್, ಇದು ಯಾವುದು?
ರೆಡ್ ಸರ್, ಇದನ್ನ ಯಾಕೆ ಇಟ್ಟಿದ್ದೀನಿ ಅಂತಂದರೆ ಸರ್ ನೋಡ್ರಿ, ಈ ಸಂಜೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ರೈತನಿಗೆ ಶತ್ರುಗಳಾದಂತಹ ಕ್ರಿಮಿಗಳು ಬರ್ತಾವೆ ಸರ್, ಕೀಟಗಳು.
ಈ ಸರ್. ಹ್ಞೂ.
ಸಂಜೆ 6ರಿಂದ ರಾತ್ರಿ 10 ಸರ್. ನೋಡಿ, ಆ ಟೈಮ್ನಲ್ಲಿ ಬಂದಂಥವು ಈ ರೀತಿ ಗಮ್ಮಿಗೆ ಅಂಟ್ಕೊಂಡ್ಬಿಡುತ್ತೆ ಸರ್ ಇದು.
ಹೌದಾ?
ಸೊ ನಾವು ಇದಕ್ಕೆ ಸಾಯಿಸೋದೇನು ಬೇಕಾಗಿಲ್ಲ ಸರ್, ಅದೇ ಅಂಟ್ಕೊಂಡ್ಬಿಡ್ತದೆ. ಅದು ಅಲ್ಲೇ ಉಸಿರುಗಟ್ಟಿ ಅಲ್ಲೇ ಸಾಯ್ತದೆ. ನನ್ನ ಹತ್ರ ಇನ್ನೂ ಸೋಲಾರ್ ಟ್ರ್ಯಾಪಿಂಗ್ ಇದೆ ಸರ್.
ಹೌದಾ
ನಾನು ಮಳೆ ಬರ್ತಾ ಇರೋದ್ರಿಂದ ಒಳಗಡೆ ಇಟ್ಟಿದ್ದೀನಿ.
ಸರ್, ಇದು ಗಮ್ಮು ಏನಂತಾರೆ? ಗಮ್ಮು ಹೆಸರು?
ಅದಕ್ಕೊಂದು ಅದು ಗಮ್ ಹೆಸರು ಏನೋದ ರೀ, ಬಟ್ ಅದನ್ನು ಅದ್ರ ಜೊತೆಗೆ ಅವ್ರು ಕೊಡ್ತಾರೆ ಸರ್.
ಹೌದು
400 ರುಪೀಸ್ ಬೀಳ್ತದೆ ಅದಕ್ಕೆ. ಇವು 25 ಸಿಗ್ತದೆ ಸರ್. ಇದು ಒಂದು ಎಕರೆಗೆ ಒಂದು 10-15 ಸಾಕು ಸರ್. ಇದು ಇವು ಹಾಕ್ಬಿಟ್ರೆ ಏನಾಗ್ತದೆ ಸರ್, ಇದು ಆಟೋಮೆಟಿಕ್ ಬಂದು ಈ ಕಲರ್ ಆಕರ್ಷಣೆ ಮಾಡ್ತದೆ.
ಹೌದು.
ಸೊ ಅದು ಅವು ತಿಂದ್ಬಿಡ್ತವೆ ಸರ್, ಅದನ್ನು ಅಂಟ್ಕೊಂಡ್ಬಿಡ್ತದೆ, ಮತ್ತೆ ಹೊರಗಡೆ ಬರ್ಲಿಕ್ಕೆ ಆಗೋದಿಲ್ಲ. ನೋಡಿ ಸರ್, ಇದು red lady 786 sir. ಇದು ನನಗೆ ಕನಿಷ್ಠ ಒಂದು ಎಕರೆದಲ್ಲಿ ನಾನು ಇದು 3ನೇ ವರ್ಷ ಸರ್ ಮಾಡ್ತಾ ಇರೋದು.
ಹಾಂ,
ಒಂದೂವರೆ ಇಂದ ಮಿನಿಮಮ್ 1ರಿಂದ 1.5 ಲಕ್ಷ ನಂಗೆ ಲಾಭ ಬರುತ್ತೆ ಸರ್ ಒಂದು ಎಕರೆದಲ್ಲಿ, ಒಂದು ಎಕರೆದಲ್ಲಿ.
ಒಂದು ಎಕರೆ.
ಸೊ ಅದಕ್ಕೆ ನಾನು ಹಾರ್ಟಿಕಲ್ಚರ್ನಲ್ಲಿ ಇದನ್ನು ಅಳವಡಿಸ್ಕೊಂಡಿದ್ದು ಅದಕ್ಕೆ ಸರ್. ಯಾಕಂದರೆ ನೀವು ಯಾವುದೇ ಹೊಲ ಜಮೀನಿನಲ್ಲಿ ಒಂದು ಎಕರೆಯಲ್ಲಿ 1 ಲಕ್ಷ ತೆಗಿಲಿಕ್ಕೆ ಆಗೋದಿಲ್ಲ ಸರ್, 1-1.5 ಲಕ್ಷ ತೆಗಿಲಿಕ್ಕೆ ಆಗೋದಿಲ್ಲ.
ಇಲ್ಲ. ತೋಟಗಾರಿಕೆ ಇಲಾಖೆ ವತಿಯಿಂದ ಯಾರಾದರೂ ಅಧಿಕಾರಿಗಳು?
ಹಾಂ ಹಾಂ ಬಂದಿದ್ದಾರೆ ಸರ್. ಹೌದು, ನಮ್ಮ ಯಾದಗಿರಿ ತೋಟಗಾರಿಕೆ ಇಲಾಖೆಯಿಂದ ನಾನು ಬಂದು ಇಲ್ಲಿ ಫೋಟೋ ತೊಗೊಂಡು ಹೋದಾಗಲಿ, ನನ್ನ ಇಂಟರ್ವ್ಯೂ ಮಾಡ್ಕೊಂಡು ಹೋಗೋದಾಗಲಿ ಎಲ್ಲ ಮಾಡಿದ್ದಾರೆ.
ಅಧಿಕಾರಿ.
ಇದೇನು ಇವೆಲ್ಲ ಬಿದ್ದಿದೆ ಸರ್ ಇದು.
ಹೌದು
ಇದರದ್ದೆಲ್ಲ ಫೋಟೋ ತಗೊಂಡು ಹೋಗಿದ್ದಾರೆ. ಅಂದರೆ ಏನಾದ್ರೂ ನಮಗೆ ಪ್ರಾಬ್ಲಮ್ ಆದಾಗ ಗೌರ್ಮೆಂಟ್ನಿಂದ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ತೊಗೊಂಡು ಹೋಗಿದ್ದಾರೆ. ಅದು ಬಂದ ಮೇಲೆ ಅದು ಸರ್ ಇದೆಲ್ಲ ನೋಡಿ ಸರ್, ಈ ರೀತಿ ಎಲ್ಲ.
ಇದೆಲ್ಲ ಮಾಡ್ಲಕ್ಕೆ ಯಾವುದಾದ್ರು ಬ್ಯಾಂಕ್ ಲೋನ್ ಗೀನು?
ಇಲ್ಲ ಸರ್, ನಮ್ದೇನು ಲೋನ್ ಗೀನ್ ಎಲ್ಲ ಎಲ್ಲ ನನ್ನ ಮಕ್ಕಳೇ ನೋಡ್ಕೋತಾರೆ ಸರ್, ಖರ್ಚೆಲ್ಲ ಅವರೇ ಕೊಡ್ತಾರೆ.
ಇಲ್ಲ. ಹೌದು.
ಸುಮಾರು ಒಂದು 50,000 ರಿಂದ 60,000 ರೂಪಾಯಿ ನಿಮ್ಗೆ ಮಿನಿಮಮ್ ಖರ್ಚು ಬರ್ತದೆ ಸರ್ ಒಂದು ಎಕರೆಗೆ.
1 ಎಕರೆ.
ಒಂದು ಎಕರೆಗೆ ನೀವು ಇದನ್ನು ಚೆನ್ನಾಗಿ ನಾವು ಇದನ್ನು ಮಾಡಿದರೆ ಕನಿಷ್ಠ ಏನಿಲ್ಲ ಅಂದರೆ 2.5ರಿಂದ 3 ಲಕ್ಷ ರೂಪಾಯಿ ನಮ್ಗೆ ಬರ್ತದೆ ಸರ್ ಒಂದು ಎಕರೆದಲ್ಲಿ. ಎಲ್ಲ ಖರ್ಚು ಹಿಡ್ಕೊಂಡು, ಲಾಭ ಬಂತು ಖರ್ಚು ಬಂತು ಅದರಲ್ಲೇ.
ಹೌದು. ಹಾಂ.
ಸೊ 1 ಲಕ್ಷನೂ ತೆಗೀರಿ ಸರ್, ಒಂದು ಎಕರೆದಾಗ 1 ಲಕ್ಷ ತೆಗೆದ್ರೂ ನನಗೆ ಮಿನಿಮಮ್ 2.5ರಿಂದ 3 ಲಕ್ಷಕ್ಕೆ ನಾವು ಮಾರಿದ್ದು ಬಂದರೆ ನನಗೆ 1.5 ಲಕ್ಷ, ನನಗೆ 1,75,000 ರೂಪಾಯಿ ನಂಗೆ ಆರಾಮ್ ಬೆನಿಫಿಟ್ ಸಿಗುತ್ತೆ ಸರ್.
1 ಎಕರೆದಾಗ.
ಹೌದು. ಆಮೇಲೆ ಇದು ಹೆಂಗೆ ಸರ್, ಇದೆಲ್ಲ 18 ತಿಂಗಳ ಬೆಳೆ ಸರ್ ಇದು. ಆಮೇಲೆ ಇದನ್ನೆಲ್ಲ ತೆಗೆದು ಬಿಡ್ಬೇಕಾಗ್ತದೆ.
ಹೌದು.
ಆಮೇಲೆ ಒಂದು ವರ್ಷ ಇಲ್ಲಿ ಏನೂ ಹಾಕೋಂಗಿರಂಗಿಲ್ಲ ಸರ್. ಬೇರೆ ಬೆಳೆ ಬೆಳಿಬೇಕಾಗಲಿ ಮತ್ತೆ ನೀವು ಪಪ್ಪಾಯಿನೇ ಕಂಟಿನ್ಯೂ ಮಾಡ್ಲಿಕ್ಕೆ ಆಗೋದಿಲ್ಲ, ಮತ್ತೆ ಬೇರೆ ಬೆಳೆ.
ಮತ್ತು ಬೇರೆ ಬೇರೆ ಬೇರೆ
ಹಾಂ ಸರ್, ಇವೆಲ್ಲ ನಮ್ಮವೆಲ್ಲ ಹೈಬ್ರಿಡ್ ಸರ್, ಇದೆಲ್ಲ ಹೈಬ್ರಿಡ್.
ಹೈಬ್ರಿಡ್.
ಸೊ ನಿಮ್ಮ ಈಗ ನಮ್ಮ ಮನೆ ಮುಂದೆ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಕೆಲವೊಬ್ರು ಮನೆ ಹಿಂದ್ಗಡೆ ಹಿತ್ತಲಲ್ಲಿ ಇವು ಇದೆ, ಏನಿದೆ ಪಪ್ಪಾಯಿ ಗಿಡ ಇದೆ.
ಪಪ್ಪಾಯಿ ಗಿಡ.
ಹಾಂ, ಅವಕ್ಕೆ ಯಾವ್ದು ಔಷಧ ಹೊಡೆಯೋದಿಲ್ಲ, ಏನು ಹೊಡೆಯೋದಿಲ್ಲ, ಅವು ಚೆನ್ನಾಗಿ <laughs> ಬರ್ತಾ ಇದೆ.
ಹೌದು, ಕರೆಕ್ಟ್.
ಹಾಂ ಸರ್, ಅದು ಏನಾಗ್ತದೆ, ಅದು ಇದು ಸರ್, ಅದು ಹೈಬ್ರಿಡ್ ಅಲ್ಲ, ಅದು ಇದು ನಮ್ದೆಲ್ಲ ಹೈಬ್ರಿಡ್ ಸರ್.
ಅಲ್ಲ,
ಸೊ ಹಿಂಗಾಗಿ
ಇವು ನುಗ್ಗೆ ಕೂಡ ಹೆಚ್ಚು.
ಆ ನುಗ್ಗಿ ಕೂಡ ನಾನು ಬೆಳೆದಿಲ್ಲ ಸರ್, ಬೇರೆ ನಮ್ಮೂರಲ್ಲಿ ಬೆಳೀತಾರೆ.
ಹ್ಞೂ.
ಬಟ್ ಏನಂದ್ರೆ ನಾನು ಎಲ್ರಿಗೂ ವಿನಂತಿ ಮಾಡ್ಕೊಳ್ಳೋದು ಏನಂದರೆ ಸರ್, ನೀವು ಯಾವುದೇ ಬೆಳೆಗೆ NPK important ಇದೆ ಸರ್. ಸಾರಜನಕ ಆಗಲಿ ರಂಜಕ ಆಗಲಿ ಇವೆಲ್ಲ ತುಂಬ ಇಂಪಾರ್ಟೆಂಟ್ ಇದೆ ಸರ್. ಓಕೆ, ಅವು ನಮ್ಮ ಆರ್ಗ್ಯಾನಿಕ್ನಲ್ಲೂ ಸಿಗ್ತದೆ. ನಾನು ಎಷ್ಟು ಜನರಿಗೆ ನಾನು ಕೈ ಮುಗಿದು ಹೇಳ್ಕೊಂಡಿದ್ದೀನಿ ಸರ್, ಕೇಳ್ಕೊಂಡಿದ್ದೀನಿ, ನೀವು ಆರ್ಗ್ಯಾನಿಕ್ಕಿಗೆ ಬನ್ನಿ, ಆರ್ಗ್ಯಾನಿಕ್ ಮಾಡ್ಕೊಳ್ರಿ ಅಂತ ಹೇಳಿ ನಾನು ಎಷ್ಟೋ ಜನರಿಗೆ ನಾನು ವಿನಂತಿ ಮಾಡ್ತೀನಿ, ಎಷ್ಟೋ ಜನರಿಗೆ ಆರ್ಗ್ಯಾನಿಕ್ ಮಾಡ್ಕೊಳ್ರಿ ಅಂತ ಹೇಳಿ. ಆದರೂ ಸ್ವಲ್ಪ ಜನ ಏನಾಗ್ತದೆ, ಇದರಲ್ಲಿ ಈಲ್ಡ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಜನ ಅದಕ್ಕೆ ಒಪ್ಕೊಳ್ಳೋದಿಲ್ಲ ಸರ್ ಎಲ್ಲ. ಆಮೇಲೆ ಹೆಂಗೆ ಸರ್ ಅಂದರೆ, ನಾವು ಒಮ್ಮೆಲೆ ಕಸ್ಟಮರ್ ಸಿಗೋದಿಲ್ಲ ನಮಗೆ, ಅದಕ್ಕೆ ತುಂಬ ತಾಳ್ಮೆ ಬೇಕಾಗ್ತದೆ ಸರ್.
ಹೌದು.
ನೋಡ್ರಿ, ನಾವು ರೈಸ್ ಮಾಡ್ತಾ ಇದ್ವಿ, ಸೋನಾ ಮಸೂರಿ ರೈಸ್. ಇದನ್ನ ನಾನು ಸೋನಾ ಮಸೂರಿ ರೈಸ್ ನಾವು ಇಲ್ಲಿ ಹಾಕ್ತೀವಿ ಸರ್. ಇದಕ್ಕೆ ನಮ್ಮ ರೇಟ್ ಒಂದು 8,000 ರೂಪಾಯಿ ಅಂದರೆ 80 ರೂಪಾಯಿ ಕೆಜಿ ನಾನು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸರ್ ಆಲ್ರೆಡಿ.
ಹಾಂ.
ಸರ್ ನನಗೆ ಫಸ್ಟ್ ಒಂದು ಎಕರೆದಲ್ಲಿ 8 ಚೀಲ ಆಗಿತ್ತು ಸರ್ ಒಂದನೇ ವರ್ಷ.
ಸರಿ.
ಬರ್ತಾ ಬರ್ತಾ ಈಗ ನನಗೆ 30 ಚೀಲ ಆಗ್ತಾ ಇದೆ. ಈಗ ನಂದು 4ನೇ ವರ್ಷ ಆಯಿತು ಸರ್. ಈ ವರ್ಷ ಅಂತೂ ನನಗೆ ಕನಿಷ್ಠ ಒಂದು 40 ಚೀಲ ಆಗ್ತದೆ ಅಂತ ಒಂದು ಇದು ಭರವಸೆ ಇದೆ ರೀ. ನಮ್ಮ ಜಮೀನು ಸೆಟ್ ಆಗ್ತಾ ಇದೆ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ.
ಹಾಂ.
ಸೊ ಅದಕ್ಕೆ ನಾನು ಈ ಸರ್ತಿ ಆಮೇಲೆ ನನಗೇನಾಗಿದೆ ಸರ್ ಅಂತಂದರೆ, ಆರ್ಡ್ರ್ ತುಂಬ ಆರ್ಡ್ರ್ ಬರ್ತಾ ಇದೆ ಸರ್ ನನಗೆ.
ಹ್ಞೂ.
ಸೊ ಅದಕ್ಕೆ ನಾನು ಮತ್ತೆ ಇನ್ನೊಂದು ಎಕರೆ ಜಮೀನು ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಕೂಡ ನಾನು ಇದು 1 ಎಕರೆ ನಾನು ಇದನ್ನು ಹಾಕ್ತೀನಿ ಸರ್, ಏನದು ಹಾಂ ಭತ್ತ ಹಾಕ್ತೀನಿ ಸರ್.
ಭತ್ತ.
ಇದು 1 ಎಕರೆ ಆಗ್ತದೆ ಸರ್. ಇದನ್ನು ನಾನು ಇದರಲ್ಲಿ ಹೆಸರು ಹಾಕಿದ್ದೀನಿ. ಹೆಸರು ನಂದು 10,000 ರೂಪಾಯಿ ನಾನು ರೇಟ್ ಇಟ್ಕೊಂಡಿದ್ದೀನಿ ಸರ್. ಹೆಸರು ಕಾಳು, ಹೆಸರನ್ನು ಒಂದು ಕ್ವಿಂಟಲ್ಗೆ.
1 ಕ್ವಿಂಟಲ್ಗೆ. ಹ್ಞೂ.
ಹೆಸರು ಬೇಳೆನ ನಾನು 220,000 ರೂಪಾಯಿ ಕ್ವಿಂಟಲ್ ಮಾರ್ತೀನಿ ಸರ್. ನಾನು ಹೆಸರನ್ನು ನಾನು ಬೇಳೆನೂ ಮಾರ್ತೀನಿ, ಮಾಡಿ ಮಾರ್ತೀನಿ. ಯಾರಿಗೆ 5 ಕೆಜಿ ಕೇಳಿದ್ರೂ ಕೊಡ್ತೀನಿ, 10 ಕೆಜಿ ಕೇಳಿದ್ರೂ ಕೊಡ್ತೀನಿ.
ಸೊ ನನಗೆ ಹಿಂಗಾಗಿ ಮುಂದಿನ ಇನ್ನೂ ಯಾರೇ 5 ಕೆಜಿ ಕೇಳಿದ್ರು ಕೊಡ್ತೇನೆ, 10 ಕೆಜಿ ಕೇಳಿದ್ರು ಕೊಡ್ತೀನಿ ಸರ್. ಮುಂದಿನ 5 ವರ್ಷ ಆಲ್ರೆಡಿ ನಾನು ಎಲ್ಲ ಬುಕ್ಕಿಂಗ್ ಆಗಿದೆ ಸರ್. ನಂದು ಆಲ್ರೆಡಿ ನನಗೆ ಬೆಳೆಯೋದು ಒಂದೇ ಕಡಿಮೆ ಇದೆ, ನನಗೆ ಆರ್ಡ್ರ್ ತುಂಬ ಇದೆ. ನಾನು ರೈತರಿಗೆ ವಿನಂತಿ ಮಾಡ್ತೇನೆ, ನೀವು ಬೆಳೀರಿ, ಮಾರಿಸ್ಕೊಡೋ ಜವಾಬ್ದಾರಿ ನಂದಂತ ನಾನು ಒಪ್ಕೊಂಡ್ರು ನಮ್ಮ ರೈತರು ಅದಕ್ಕೆ ಇನ್ನೂ ಒಪ್ಕೊಂಡಿಲ್ಲ ಸರ್.
ಹಾಂ
ಇನ್ನು ಮುಂದಿನ ದಿನಗಳಲ್ಲಿ ಒಪ್ಕೋತಾರೆ ಅಂತ ನನಗೊಂದು ವಿಶ್ವಾಸ ಇದೆ ಸರ್.
ಸರ್, ಮಳೆನೂ ಬಂತು.
ಒಂದು ಸರ್, ಓಕೆ.
ಆ ಮಳೆಗೂ ನಮ್ಮ ಮೇಲೆ ಸ್ವಲ್ಪ
ಪರಿಸರದಲ್ಲಿ ನೀರು.
ಸರ್, ಮಳೆ ದೇವರು ನಮ್ಮ ಜೊತೆಗೆ ಬಂದರು ಸರ್.
ಹೌದು ಸರ್, ನೀವು ಬಂದ್ರಿ ನೋಡಿ, ಮತ್ತೆ ಮಳೆ ಬಂತು. ಮಳೆ ಬರ್ಬೇಕು ಸರ್. ಈಗೆಲ್ಲ ನಮ್ಮ ರೈತಾಪಿ ಜನರಿಗೆಲ್ಲ ನಮಗೆಲ್ಲ ಖುಷಿ ಸರ್, ಮಳೆ ಬಂದ್ರೆ ಅದೇ ದೊಡ್ಡ ಹಬ್ಬ ನಮಗೆ.
ವಾ ವಾ.
ಸೊ ಅದರಲ್ಲಿ ಮೃಗಶಿರ ಸರ್, ಮಿರ್ಗ್ ಅಂತ ಕರೀತಾರೆ.
ಹೌದು.
ಈಗ ಒಂದು ಮಳೆ ಬರಲೇಬೇಕು ಸರ್. ಸೊ ಈ ಸರ್ತಿ ಸ್ವಲ್ಪ ಮಳೆ ಕರೆಕ್ಟ್ ಟೈಮ್ ಆಗ್ತಾ ಇರೋದ್ರಿಂದ ಹೆಸರನ್ನ ನಾವು ಬೆಳಿಬೋದು ಸರ್.
ಹ್ಞೂ.
ಹೆಸರು, ಉದ್ದು ನಾವು ಬೆಳಿಬೋದು ಈ ಸರ್ತಿ.
ಹೆಸರು, ಉದ್ದು.
ಸೊ ಹಾಕೊಂಡಿದ್ದೀನಿ ಸರ್, ಅಲ್ಲೆಲ್ಲ ಉದ್ದೆಲ್ಲ ಬೆಳೀತಾ ಇದ್ದೀನಿ, ನಾಳೆಲ್ಲ ಹಾಕೊಳ್ಬೇಕು. ಹೆಸರಿನ ಮಾತ್ರ ಈಗ ಹಾಕಿ ಆಲ್ರೆಡಿ 8 ದಿನ ಆಯ್ತು ಸರ್. Thank you sir, ಧನ್ಯವಾದಗಳು ಸರ್. ನಮಸ್ಕಾರ, ನಮಸ್ಕಾರ ಸರ್, ಎಲ್ರಿಗೂ ನಮಸ್ಕಾರ. ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ, ದಯವಿಟ್ಟು ಆರ್ಗ್ಯಾನಿಕ್ ಪದ್ಧತಿಯನ್ನು ತಮ್ಮ.